ಬೆಳಿಗ್ಗೆ ಐದೂವರೆಗೆ ಎದ್ದು ಫ್ರೆಶ್ ಅಪ್ ಆಗಿ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಅನ್ಬೋದು ಡೈಲಿ ಕ್ಯಾರೆಟ್ ಜ್ಯೂಸಾ ಅಂತ ಕೇಳ್ಬೋದು. ಇಲ್ಲ, ನಾನು ಹೆಚ್ಚಾಗಿ ವ್ಲಾಗನ್ನು ವಿಡಿಯೋ ಕ್ಯಾಪ್ಚರ್ ಮಾಡಬೇಕಿದ್ರೆ ಹೆಚ್ಚಿನದಾಗಿ ಕ್ಯಾರೆಟ್ ಜ್ಯೂಸೇ ಮಾಡೋದಾಗುತ್ತದೆ. ಇದು ನೋಡಿ, ಶೇಂಗಾ ಮತ್ತು ಬದಾಮ್ ಅದನ್ನ ನೆನೆಸಿಟ್ಟಿದ್ದೆ ನಿನ್ನೆ ರಾತ್ರಿ, ಸ್ವಲ್ಪ ತಿನ್ನೋಣ ಅಂಥೇಳಿ. ಈಗ ಕ್ಯಾರೆಟ್ ಜ್ಯೂಸಿಗೆ ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ಹಾಕಿದ್ದೇನೆ ನೋಡಿ, ತುಂಬ ಚೆನ್ನಾಗಿರುತ್ತದೆ. ನಮ್ಮನೆಯವರು ದೇವ್ರ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಅವ್ರು ದೇವ್ರ ಪೂಜೆ ಮಾಡಿಕೊಂಡು ಜ್ಯೂಸ್ ಕುಡಿದು ಶಾಪಿಗೆ ಹೋಗ್ತಾರೆ ಈಗ. ಹಾಗಾಗಿ ನಾನು ಗಡ್ಬಡಿಯಿಂದ ಜ್ಯೂಸ್ ಮಾಡೋದು, ಯಾಕಂದರೆ ಅದು ಬಿಫೋರ್ ಫುಡ್ ಕುಡಿಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿದ್ರೆ ಚೆನ್ನಾಗಿರ್ತದೆ ಅಂಥೇಳಿ. ನಾನು ಈಗ ವಾಕಿಂಗ್ ಹೋಗಬೇಕು, ಸೊ ಹಾಗಾಗಿ ಎರಡು ಲೋಟ ಬಿಸಿನೀರು ಕುಡಿದೆ.
ಫ್ರೆಂಡ್ಸ್, ಜ್ಯೂಸ್ ಮಾಡಿಟ್ಟೆ, ಈಗ ವಾಕಿಂಗ್ ಹೋಗ್ತೇನೆ. ಬಿಸಿ ನೀರು ಕುಡ್ದಾಯಿತು, ವಾಕಿಂಗ್ ಹೋಗಿ ಬಂದು ಆಮೇಲೆ ಸಿಗ್ತೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ಏನಂತ ಆಮೇಲೆ ಹೇಳ್ತೇನೆ.
ಅರ್ಧ ಗಂಟೆ ವಾಕ್ ಮಾಡಿ ಬಂದೆ.
ವಾಕಿಂಗ್ ಮುಗಿಸ್ಕೊಂಡು ಬಂದೆ ಫ್ರೆಂಡ್ಸ್. ಈಗ ಜ್ಯೂಸ್ ಕುಡಿತಾ ಇದ್ದೇನೆ. ಜ್ಯೂಸ್ ಮಾಡಿಟ್ಟು ಹೋಗಿದ್ನಲ್ವ, ಅಲ್ಲಿ ಹೋಗಬೇಕಿದ್ರೆ ಬಿಸಿನೀರು ಕುಡ್ದಿಟ್ಟು ಹೋಗಿದ್ದೆ. ಆಮೇಲೆ ವಾಕಿಂಗ್ ಹೋಗಿ ಮುಗಿಸ್ಕೊಂಡು ಬಂದಮೇಲೆ ಈಗ ಕ್ಯಾರೆಟ್ ಜ್ಯೂಸ್ ಮಾಡಿದ್ದೆ, ಕ್ಯಾರೆಟ್ ಜ್ಯೂಸನ್ನು ಕುಡಿತಾ ಇದ್ದೇನೆ.
ಯಾವುದೇ ಜ್ಯೂಸ್ ಆಗಲಿ ಅಥವಾ ಯಾವುದೇ ಔಷಧ ಇರಲಿ, ನಾವು ಅದನ್ನ ಖುಷಿಯಿಂದ ಕುಡಿಬೇಕು. ಯಾಕಂದರೆ ಏನಾದರೂ ಅದು ನಮಗೆ ಹೆಲ್ತಿಗೆ ಒಳ್ಳೆಯದು ಅಂತ ಅಂದ್ಕೊಂಡು ನಾವು ಕುಡಿಬೇಕು. ಆವಾಗ ಮಾತ್ರ ನಮ್ಮ ದೇಹಕ್ಕೆ ಅದು ಒಗ್ತದೆ, ಇಲ್ಲಾಂದರೆ ಅದು ನಮ್ಮ ದೇಹಕ್ಕೆ ತಾಗೋದಿಲ್ಲ. ಸೊ ಹಾಗಾಗಿ ಇವತ್ತು ನೀರು ದೋಸೆ ಮಾಡೋಣ ಅಂಥೇಳಿ ನಿನ್ನೆ ರಾತ್ರಿಯೇ ಅಕ್ಕಿನ ನೆನೆಸಿಟ್ಟಿದ್ದೆ. ಮತ್ತು ಇವತ್ತು ಎಳೆ ಅಂದರೆ ಎಳೆ ಕಾ ತೆಂಗಿನಕಾಯಿ ಇತ್ತು, ಅದನ್ನ ತುರ್ಕೊಂಡು ಈಗ ದೋ ಅಕ್ಕಿ ದೋಸೆ ಮಾಡಲಿಕ್ಕೆ ರುಬ್ಕೊಳ್ತಾ ಇದ್ದೇನೆ ಮಿಕ್ಸರಲ್ಲಿ. ಗ್ರೈಂಡರ್ ಒಂದು ಹಾಳಾಗಿದೆ, ರಿಪೇರಿ ಕೊಟ್ಟಿದ್ದೆ ಮೊನ್ನೆ, ಇನ್ನೂ ತಂದಿಲ್ಲ. ಹಿಟ್ಟು ಕೂಡ ರೆಡಿ ಆಯಿತು ನೋಡಿ. ಒಂದು ಕಡೆ ಹಾಲು ಕೂಡ ಕಾಯಿಸ್ಕೊಡ್ಲಿಕ್ಕೆ ಇಟ್ಕೊಂಡೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬೇಗ ಗಡ್ಬಡಿ ಆಗ್ತದೆ ಸ್ವಲ್ಪ ಹೊತ್ತು. ಆಮೇಲೆ ನಮ್ಮ ಅನಗ ಸ್ಕೂಲ್ ಹೋದ್ಮೇಲೆ, ನಮ್ಮ ಮನೆಯವರು ಶಾಪಿಗೆ ಹೋದ್ಮೇಲೆ ಏನು ಅಷ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋದ್ಮೇಲೆ ಏನೂ ಇದಾಗೋದಿಲ್ಲ. ಈಗ ಸ್ವಲ್ಪ ಗಡ್ಬಡಿ, ಹಾಗಾಗಿ ನಾನು ಬೇಗ ಬೇಗ ದೋಸೆ ಎಲ್ಲ ತಗೊಳ್ತಾ ಇದ್ದೇನೆ. ನೀರು ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಚೆನ್ನಾಗಿ ಬರ್ತದೆ. ನಮ್ಮ ಅನಗಂಗೂ ಇಷ್ಟ ಅಂಥೇಳಿ ನಾನಿವತ್ತು ಅನ್ನ ಮಾಡಿರಲಿಲ್ಲ, ಅವಳು ದೋಸೆ ತಿನ್ಕೊಂಡು ಹೋಗಲಿ ಅಂಥೇಳಿ. ಅವಳಿಗೆ ಫಸ್ಟು ಬ್ರೇಕ್ಫಾಸ್ಟ್ ಕೊಡೋದು, ಯಾಕಂದರೆ ಅವಳು ಸ್ಕೂಲಿಗೆ ಹೋಗಬೇಕಲ್ವ, ರೆಡಿ ಆಗಬೇಕು ಅಂಥೇಳಿ. ಅವಳು ತಿಂದು ಮುಗಿಸುವಷ್ಟರಲ್ಲಿ ನಮ್ಮನೆಯವರು ಶಾಪಿಂದ ಬಂದಿರ್ತಾರೆ ಬ್ರೇಕ್ಫಾಸ್ಟಿಗೆ, ಅವರಿಗೆ ಕೊಡೋದು. ಇವತ್ತು ಎರಡು ದೋಸೆ ಮತ್ತು ಇದು ನೋಡಿ, ಇದು ನಿನ್ನೆ ಮಾಡಿದ್ದು ವೆಜಿಟೇಬಲ್ ಸಾಂಬಾರ್ ವೆಜಿಟೇಬಲ್ ಸಾಂಬಾರು ಇದು ಚೆನ್ನಾಗಿರ್ತದೆ. ಅನಗಂಗೆ ಕೊಟ್ಟರೆ ಎರಡು ದೋಸೆನೂ ಕಂಪ್ಲೀಟಾಗಿ ತಿನ್ನಲಿಲ್ಲ ಅವಳು, ಬೇಜಾರಾಯಿತು.
ಹಾಯ್ ಫ್ರೆಂಡ್ಸ್, ಇಲ್ಲಿದ್ದು ಕರ್ಟನ್ ಆ ದಿನ ನಾನು ಬಲೆ ಎಲ್ಲ ತೆಗಿಬೇಕಿದ್ರೆ ಕ್ಲೀನ್ ಮಾಡಬೇಕಿದ್ರೆ ತೆಗೆದಿದ್ದೆ. ತುಂಬ ದಿನ, ನಾಲ್ಕೈದು ದಿನ ಆಯಿತು. ನನಗೆ ಕೈ ಶೋಲ್ಡರ್ ಸ್ವಲ್ಪ ನೋವಿತ್ತು, ಹಾಗಾಗಿ ನಾನು ಇದು ಒಗೆದಿರಲಿಲ್ಲ. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ ನೋವು, ಹಾಗಾಗಿ ಕರ್ಟನ್ ಒಗಿ ಒಗಿಲಿಕ್ಕೆ ಈಗ ನೆನೆಸಿಡ್ತೇನೆ.
ಕರ್ಟನ್ ತಂದು ಈಗ ನೆನೆಸ್ಲಿಕ್ಕಿಟ್ಟೆ, ಒಂದು ಅರ್ಧ ಗಂಟೆ ನೆನಿಲಿ ಅಂಥೇಳಿ. ಒಂದು ಅರ್ಧ ಗಂಟೆ ನೆಂದ ಮೇಲೆ ಆಮೇಲೆ ತೊಳ್ಕೊಂಡ್ರಾಯ್ತು ಅಂಥೇಳಿ ಹಾಗೆ ನೆನೆಸಿಟ್ಟೆ. ಚೆನ್ನಾಗಿ ನೆಂತದೆ ಅದು, ಸರ್ಫ್ ಎಕ್ಸೆಲ್ ಹಾಕಿ ನೆನೆಸಿಟ್ಟಿದ್ದೇನೆ. ಹಾಗೆ ಈಗ ಟೈಮ್ ಈಗ ಹತ್ತುವರೆ. ನಾನು ಅಂಗಳ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಹೂವಿನ ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳಿ ಬಂದೆ. ಈ ಹೂವಿನ ಗಿಡಕ್ಕೆ ದಿನಾ ನೀರು ಹಾಕಬೇಕು. ಒಂದಿನ ನೀರು ಹಾಕಲಿಲ್ಲ ಅಂದರೂ ಸ್ವಲ್ಪ ಏನೂ ಆಗೋದಿಲ್ಲ ಈ ಚಳಿಗಾಲದಲ್ಲಿ. ಆದರೂ ಮನಸ್ಸಿಗೆ ಸಮಾಧಾನ ಇಲ್ಲ. ರೋಡಿಗೆ ಕೂಡ ನಾನು ನೀರು ಹಾಕ್ತಾಯಿದ್ದೇನೆ, ಗೇಟ್ ಆ ಕಡೆ ರೋಡಿಗೆ. ಯಾಕಂದರೆ ಡಸ್ಟ್ ತುಂಬ ಧೂಳು, ಒಂದು ವೆಹಿಕಲ್ ಹೋದರೂ ಕೂಡ, ಒಂದು ಬೈಕ್ ಹೋದರೂ ಕೂಡ ಮನೆಗೆ ಎಷ್ಟು ಧೂಳು ಬರ್ತದೆ. ಹಾಗಾಗಿನೇ ಹೆಚ್ಚು ಧೂಳು ನಮ್ಮ ಮನೇಲಿ. ರೋಡ್ ಸೈಡ್ ಮನೆ ಇದ್ದರೆ ಇದೇ ಪ್ರಾಬ್ಲಮ್. ಈಗ ಕುಚಲಕ್ಕಿ ಅನ್ನ ನಮ್ಮ ಮನೆಗೆ ಇವತ್ತು ಬೆಳಿಗ್ಗೆ ಅನ್ನ ಮಾಡಿ ಊಟ ಮಾಡ್ಕೊಂಡು ಹೋಗಿಲ್ಲ, ಈಗ ಅನ್ನ ಮಾಡ್ತಾಯಿದ್ದೇನೆ ನಾನು. ಒಂದು ನಾಲ್ಕೈದು ಸಲನಾದರೂ ತೊಳಿಬೇಕು ಕುಚಲಕ್ಕಿಯನ್ನು, ಯಾಕಂದರೆ ಅದು ಸ್ವಲ್ಪ ಕಲರೆಲ್ಲ ಹೋಗ್ತದಲ್ಲ, ಹಾಗಾಗಿ ಮಿಲ್ಲಿಂದನೇ ತರೋದು. ಆದರೂ ಕೂಡ ಒಂದು ನಾಲ್ಕೈದು ಸಲ ತೊಳ್ಕೊಂಡು ಆಮೇಲೆ ಕುಕ್ಕರಲ್ಲಿ ಇಡ್ತಾಯಿದ್ದೇನೆ ನೋಡಿ. ಕುಚಲಕ್ಕಿ ಅನ್ನ ಅಂತೂ ತುಂಬ ಸೂಪರಾಗಿರ್ತದೆ. ಹಾಗೆ ಅನ್ನಕ್ಕೆ ಇಟ್ಕೊಂಡು ಕರ್ಟನ್ ಕೂಡ ಒಕ್ಕೊಂಡು ಬಂದೆ. ಇಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬರ್ತದೆ, ಹಾಗಾಗಿ ಬಿಸಿಲಿಗೆ ಹಾಕೋಣ ಅಂಥೇಳಿ ದಿನ ಒಂದೊಂದು ಕರ್ಟನ್ ಒಗಿಬೇಕಂತ ಅಂದ್ಕೊಂಡಿದ್ದೇನೆ. ಒಂದೇ ಸಲ ಎಲ್ಲ ರಾಶಿ ಹಾಕ್ಕೊಂಡ್ರೆ ಆಗೋದಿಲ್ಲ. ಯಾಕೋ ಇತ್ತೀಚೆಗೆ ನಂದು ನಾಲ್ಕೈದು ದಿನ ಆಯಿತು, ಕೈ ಸ್ವಲ್ಪ ನೋವಿದೆ, ಶೋಲ್ಡರು ಕೈಯು ಸ್ವಲ್ಪ ನೋವಾಗ್ತಾಯಿದೆ. ಸೊ ಹಾಗಾಗಿ ನಾನು ಡೈಲಿ ವೇರು ನನ್ನ ಬಟ್ಟೆನೂ ಕೂಡ ಮಷಿನಿಗೆ ಹಾಕ್ತಾಯಿದ್ದೇನೆ. ಈ ಕರ್ಟನ್ ಆದರೆ ಮಷಿನಿಗೆಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಚೆನ್ನಾಗಿ ಕ್ಲೀನಾಗಿ ಒಗಿಬೇಕು. ಮತ್ತು ಅದಕ್ಕೆ ಯಾವಾಗಲೂ ನಾನು ಕರ್ಟನೆಲ್ಲ ಹಾಕೋದಿಲ್ಲ ಮಷಿನಿಗೆ. ಇವತ್ತು ಈರುಳ್ಳಿ ಸಾರು ಮಾಡೋಣ ಅಂಥೇಳಿ. ಈರುಳ್ಳಿ ಸಾರು ಅಂತ ಏನಂದರೆ ನಿಮಗೂ ಆಶ್ಚರ್ಯ ಆಗ್ಬೋದು. ಈರುಳ್ಳಿ ಸಾರು ಅಂತಂದರೆ ಈರುಳ್ಳಿ ಸಾರಿಗೆ ಇಲ್ಲ, ಕಾಯಿ ತುರಿ, ಮ ಒಣಮೆಣಸು, ಕೊತ್ತಂಬರಿ, ಆಮೇಲೆ ಅರಿಶಿನ ಪುಡಿ ಮತ್ತು ಹುಣಸೆಹಣ್ಣು ಹಾಕಿ ರುಬ್ಕೊಳ್ತಾ ಇದ್ದೇನೆ ನೀರು ಹಾಕ್ಕೊಂಡು ಸ್ವಲ್ಪ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟಪಟ್ಟು ತಿನ್ನುವಂಥ ಸಾರು ಈರುಳ್ಳಿ ಸಾರು. ಏನಿಲ್ಲ, ಈಸಿ. ಒಂದು ನಾನು ಮತ್ತು ಈರುಳ್ಳಿ ಸಾರು ಮತ್ತು ನಮ್ಮ ಮನೇಲಿ ಇವತ್ತು ಬೆಂಡೆಕಾಯಿ ಸ್ವಲ್ಪ ಇತ್ತು, ಆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂಥೇಳಿ. ಬೆಂಡೆಕಾಯಿ ಪಲ್ಯ ಅಂದರೆ ನೋಡಿ ಯಾವ ರೀತಿ ಮಾಡ್ತಾಯಿದ್ದೇನೆ ಅಂದರೆ, ಖಾರದ ಪೌಡ್ರ್ ಹಾಕ್ಕೊಂಡು ಮಾಡೋದು, ಮೆಣಸಿನ ಪುಡಿ ಹಾಕ್ಕೊಂಡು ಈ ರೆಸಿಪಿನ ಮಾಡೋದು ತುಂಬ ಈಸಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದೆ, ಆಮೇಲೆ ಹಿಂಗೆ ಹಾಕಿದೆ. ಈಗ ನೋಡಿ ಬದನೆ ಬೆಂಡೆಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ, ನಮ್ಮ ಅತ್ತೆಯವ್ರು ಕಟ್ ಮಾಡಿಕೊಟ್ಟಿದ್ರು. ಅದನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಲಿಕ್ಕೆ ಇಡಬೇಕು. ತುಂಬ ಚೆನ್ನಾಗಿರ್ತದೆ, ನಮ್ಮ ಅನಗಂಗೆ ಇಷ್ಟ ಇದು. ಹಾಗೆ ಈರುಳ್ಳಿನೂ ಕೂಡ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡು ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಇಟ್ಟಿದ್ದೆ. ಏನಿಲ್ಲ, ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ಳೋದು. ತುಂಬ ಫ್ರೈ ಆಗಬೇಕಂತ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋರು ಅಷ್ಟೇ. ಆಮೇಲೆ ಮಾವಿನಕಾಯಿ ಇತ್ತು, ಮಾವಿನಕಾಯಿ ತೋತಾಪುರಿ ಮಾವಿನಕಾಯಿ, ಇದು ಹುಳಿ ಇಲ್ಲ ಅಂಥೇಳಿ ಒಂದು ಆರು ಪೀಸ್ ಹಾಕಿದೆ. ಅದನ್ನ ಸ್ವಲ್ಪ ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಕುದಿಸೋದು, ಸ್ವಲ್ಪ ಬೆಂದಾದಮೇಲೆ ಉಪ್ಪು ಹಾಕೋದು. ಇವತ್ತು ನಮ್ಮ ಮನೆಗೊಂದು ಫೇವ್ರೇಟ್ ಡಿಶ್ ಇವತ್ತು, ಅವಳಿಗೆ ಎರಡೂ ಇಷ್ಟ, ಬೆಂಡೆಕಾಯಿ ಪಲ್ಯನೂ ಇಷ್ಟ, ಈರುಳ್ಳಿ ಸಾರು ಕೂಡ ಇಷ್ಟ.
ರುಬ್ಬಿದ ಮಸಾಲೆನ ಹಾಕಿಬಿಟ್ರಾಯ್ತು, ಉಪ್ಪು ಹಾಕಿ ಹಾಕಿಬಿಟ್ರಾಯ್ತು. ಈರುಳ್ಳಿ ಸಾರು ರೆಡಿ ಆಗ್ತದೆ. ನೀವು ಮಾಡಿ ನೋಡಿ ಒಂದು ಸಲ ಎಷ್ಟು ಟೇಸ್ಟಿಯಾಗಿರ್ತದೆ ಅಂಥೇಳಿ. ಯಾವಾಗಲೂ ಪದೇ ಪದೇ ಅದನ್ನೇ ಮಾಡ್ತೀರಿ. ಮತ್ತು ಬೆಂಡೆಕಾಯಿ ಪಲ್ಯಗೂ ಕೂಡ ಖಾರದ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಟ್ಟೆ. ಮಾವಿನಕಾಯಿ ಹಾಕಿದ್ರಂತೂ ಈರುಳ್ಳಿ ಸಾರು ತುಂಬ ಇಷ್ಟ ಆಗ್ತದೆ. ಅನ್ನ ಕೂಡ ಬೆಂತು, ಒಂದು ಅರ್ಧ ಗಂಟೆಯಲ್ಲಿ ಬೇಯ್ತದೆ. ಅಂದರೆ ಕುಕ್ಕರ್ ಇಟ್ಟು ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ವಿಸಿಲ್ ಬರ್ತದೆ ಒಂದು. ಆ ವಿಸಿಲ್ ಬಂದ ನಂತರ ಮತ್ತು ಹತ್ತು ನಿಮಿಷ ಹಾಗೇ ಸ ಒಂದು ಲೋ ಫ್ಲೇಮಲ್ಲಿ ಇಟ್ಟರಾಯಿತು ಗ್ಯಾಸನ್ನು. ಆಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟು ಕುಕ್ಕರ್ ವಿಸಿಲೆಲ್ಲ ಆರ್ತದಲ್ಲ, ಆವಾಗ ಬಾಗಿಸ್ಕೊಂಡ್ರಾಯ್ತು. ಈ ರೀತಿ ಬಾಗಿಸ್ಕೊಳ್ತೀನಿ ನೋಡಿ, ನಾನು ಬಟ್ಟೆಲೇ ಬಾಗಿಸ್ಕೊಳ್ತೇನೆ. ನನಗೆ ಪ್ಲೇಟ್ ಇಟ್ಟು ಬಾಗಿಸ್ಕೊಳ್ಳೋದಂದರೆ ಅಷ್ಟು ಆಗೋದಿಲ್ಲ. ಹಾಗಾಗಿ ಇದು ಸೇಫ್ ಕೂಡ, ಮತ್ತು ತ್ರಾಸಿಲ್ಲ. ಹೀಗೆ ಹಿಡ್ಕೊಂಡು ನಿಂತ್ಕೊಳ್ಬೇಕಂತೇನಿಲ್ಲ ನೋಡಿ, ಈ ರೀತಿ ಬಾಗಿಸ್ಕೊಂಡ್ಬಿಟ್ರೆ ಆಯಿತು. ಇಲ್ಲಿ ಸಾರು ಕೂಡ ರೆಡಿ ಆಗ್ತಾಯಿದೆ, ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಗ್ತಾಯಿದೆ. ಆಲ್ಮೋಸ್ಟ್ ಆಯಿತು, ಈಗ ಬಂದ್ ಮಾಡಬೇಕು. ಅಡುಗೆ ಕೆಲಸ ಫಿನಿಶ್. ಅಡುಗೆ ಕೆಲಸ ಫಿನಿಶ್ ಆದರೆ ಆಯಿತಾ, ಬೇರೆ ಬೇರೆ ಎಲ್ಲ ಕೆಲಸ ಇದೆ. ಚಿಕ್ಕ ಚಿಕ್ಕ ಕೆಲಸ ಮನೇಲಿ ಮಾಡೋದು ಹೆಂಗಸ್ರಿಗಷ್ಟೇ ಗೊತ್ತಿರುತ್ತದೆ ಯಾವ ರೀತಿ ಕೆಲಸ ಇರುತ್ತದೆ ಅಂಥೇಳಿ. ಅಡುಗೆ ಒಂದು ಮಾಡಿಬಿಟ್ರೆ ಕೆಲಸ ಮುಗೀತು ಅಂತಲ್ಲ, ಎಲ್ಲ ಕ್ಲೀನಿಂಗ್ ಕೂಡ ಮಾಡ್ಕೊಳ್ಬೇಕಲ್ವ. ಸೊ ಹಾಗಾಗಿ ಎಲ್ಲ ರೀತಿ ಕ್ಲೀನಿಂಗ್ ಮಾಡೋದು ಮನೆ ಹೆಣ್ಮಕ್ಳ ಕೆಲಸ ಅದು. ಹಾಗೆ ಹನ್ನೆರಡು ಗಂಟೆ ಈಗ ನಾನು ಆರೆಂಜ್ ತಿಂತಾಯಿದ್ದೇನೆ. ಆರೆಂಜು ಇವತ್ತು ಪಪ್ಪಾಯಿ ಇಲ್ಲ, ನೀವು ಪಪ್ಪಾಯಿ ಯಾವಾಗಲೂ ತಿಂತಿದ್ನಲ್ವ, ಇವತ್ತು ಪಪ್ಪಾಯಿ ಇಲ್ಲ, ಆರೆಂಜ್ ತಿಂತಾಯಿದ್ದೇನೆ. ಆರೆಂಜ್ ಇಷ್ಟ ನನಗೆ. ಹನ್ನೆರಡು ಗಂಟೆ ತನಕ ಏನಾದರೂ ತಿನ್ನಬೇಕು ಅನ್ನಿಸ್ತದೆ ಹನ್ನೆರಡು ಗಂಟೆಗೆ. ಆಮೇಲೆ ಡೈರೆಕ್ಟ್ ಒಂದೂವರೆ ಊಟ, ಬ ಎಂಟೂವರೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ನಂತರ ಏನೂ ತಿನ್ನೋದಿಲ್ಲ. ಹನ್ನೆರಡು ಗಂಟೆಗೆ ಒಂದು ಏನಾದರೂ ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ತಿನ್ನೋದು ಅಷ್ಟೇ. ಗ್ರೋಸರೀಸ್ ಕಪಾಟ್ ಕೂಡ ಆವರಿಸ್ಕೊಳ್ತಾ ಇದೆ ನೋಡಿ. ಇದು ಕೂಡ ಡೈಲಿ ಒರೆಸ್ಕೊಳ್ಳೋದು, ಇದು ಡೈಲಿ ರೂಟೀನ್ ನಂದು. ಇದು ಪ್ರೈಮರಿ ಸ್ಕೂಲ್ ನಮ್ಮ ಮನೆ ಹಿಂದ್ಗಡೆನೇ ಇದೆ. ಹಿಂದ್ಗಡೆ ಅಂದರೆ ನೋಡಿ ಒಂದು ಕಂಪೌಂಡ್, ಕಂಪೌಂಡ್ ಆ ಕಡೆಯೇ ಇದು ನಮ್ಮ government school, Haladipura government school ಇದು. ಇಲ್ಲಿ ಮಕ್ಕಳ ಸಂತೆ ಆಗ್ತಾಯಿದೆ ಅಂತ ನಮ್ಮನೆಯವರು ಕಾಲ್ ಮಾಡ್ದೆ ಹೇಳಿದ್ರು ನನಗೆ, ಮಕ್ಕಳ ಸಂತೆ ನಡೀತಾ ಇದೆ ಹೋಗಿ ಬಾ ಅಂಥೇಳಿ.
ಮೂರು ಕೊಡು, ಮೂರು ಮೂರು.
ನನಗೆ ಹೋಗೋದಿರಲಿಲ್ಲ, ಆದರೂ ಕೂಡ ಅವರು ಹೋಗಿ ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಏನು ನೋಡೋಣ ಅಂಥೇಳಿ ಹೋದೆ. ಅಲ್ಲಿ ಎಲ್ಲರೂ ಆ ಮಕ್ಕಳು ಪಾಪ ಎಲ್ಲರೂ ಆಂಟಿ ಇದು ತಗೊಳ್ಳಿ ಇದು ತಗೊಳ್ಳಿ ಅಂತ ಹೇಳ್ತಾಯಿದ್ರು.
ಆಮೇಲೆ ಹೋಗಿದ್ನಲ್ವ ಅಂಥೇಳಿ ಒಂದು ನಂಗೆ ಬೇಕಾದಂಥದ್ದು ತಗೊಂಡೆ. ಮಕ್ಕಳ ಸಂತೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ಮಕ್ಕಳಿಗೆ ವ್ಯವಹಾರದ ಜ್ಞಾನ ಕೂಡ ಇರುತ್ತೆ, ಮತ್ತು ಅವರಿಗೆ ತುಂಬ ಖುಷಿ, ಎಂಟ್ ಎಂಟರ್ಟೈನ್ಮೆಂಟ್ ಸಿಗುತ್ತದೆ ಅವರಿಗೆ, ಮನೋರಂಜನೆ ಇದೊಂದು ಮಕ್ಕಳ ಸಂತೆ ಅಂದರೆ. ಮತ್ತು ಪೇರೆಂಟ್ಸ್ ಎಲ್ಲ ಬಂದಿದ್ರಲ್ವ, ಅವರಿಗೆ ಕೂಡ ಖುಷಿ ಆಗ್ತದೆ ಮಕ್ಕಳು ವ್ಯವಹಾರ ಮಾಡೋದು, ವ್ಯಾಪಾರ ಮಾಡೋದು ನೋಡಿದರೆ. ಎಲ್ಲರೂ ಜಾಬ್ ಮಾಡಬೇಕಂತಲೇ ಇಲ್ಲ, ಎಲ್ಲ ವ್ಯವಹಾರ ವ್ಯಾಪಾರ ಎಲ್ಲ ಕಲಿತಾರೆ ಮಕ್ಕಳು. ಚೇಂಜ್ ವಾಪಸ್ ಕೊಡೋದು, ಎಷ್ಟು ಅಂತ ಕೇಳೋದು ಎಲ್ಲ ಅವರಿಗೆ ಇನ್ಫಾರ್ಮೇಷನ್ ಸಿಗ್ತದೆ ಅಲ್ವಾ. ಸೊ ಹಾಗಾಗಿ ಮಕ್ಕಳ ಸಂತೆ ತುಂಬ ಚೆನ್ನಾಗೇ ಆಗಿತ್ತು. ನೋಡ್ಕೊಂಡು ಬಂದೆ, ಪರ್ಚೇಸ್ ಕೂಡ ಮಾಡ್ಕೊಂಡು ಬಂದೆ ನೋಡಿ. ನಮ್ಮ ಗೌರ್ಮೆಂಟ್ ಸ್ಕೂಲಿನ ಮಕ್ಕಳ ಸಂತೆ ತುಂಬ ಚೆನ್ನಾಗೇ ಆಯಿತು. ಒನ್ ಥರ್ಟಿಗೆ ಕ್ಲೋಸ್ ಆಗುತ್ತಂತೆ, ನಾನು ಟ್ವೆಲ್ ತರ್ಟಿಗೆ ಹೋದೆ. ತುಂಬ ಮಕ್ಕಳು ಇದ್ದರು, ತುಂಬ ಪೇರೆಂಟ್ಸ್ ಕೂಡ ಬಂದಿದ್ದರು. ಚೆನ್ನಾಗೇ ಆಯಿತು ಮಕ್ಕಳ ಸಂತೆ.
ಅಂತೂ ಮಕ್ಕಳ ಸಂತೆಗೆ ಹೋಗಿ ಬಂದಾಯಿತು ನೋಡಿ.
ಮಕ್ಕಳ ಸಂತೆ ಹೋಗಿ ಏನು ತೊಗೊಂಡು ಬಂದೆ ನೋಡಿ, ತೋರಿಸ್ತೇನೆ. ನವಿಲು ಕೋನ್, ಎರಡು ನವಿಲು ಕೋನ್ ತೊಗೊಂಡು ಬಂದೆ. ಮತ್ತು ಲಿಂಬು ಬೇಡ, ನಮ್ಮ ಮನೇಲಿ ಇದ್ದರೂ ಕೂಡ ಆಂಟಿ ತೊಗೊಂಡೋಗಿ ತೊಗೊಂಡೋಗಿ ಅಂತಾರೆ. ಆಮೇಲೆ ಎಳ್ನೀರು, ಎಳ್ನೀರು ಬೇಕಾಗಿತ್ತು, ಎಳ್ನೀರು ತಂದಿದ್ದು ನೋಡಿ. ಆಮೇಲೆ ಇದು ಸ್ವೀಟ್ ಪಾನ್ ಅಂತೆ, ಪಪ್ಪಾಯಿ ನಮ್ಮ ಶಾಪಿಂದ ತೊಗೊಂಡು ಹೋಗಿದ್ದು ಮಕ್ಕಳು, ನಮ್ಮ ಶಾಪಿಂದ ತೊಗೊಂಡೋಗಿದ್ರು. ಬೇಡ ಅಂದರು ತಗೋ ಆಂಟಿ ತಗೋ ಆಂಟಿ ಅಂತ ಹೇಳ್ತಾರೆ ಮಕ್ಕಳು. ಪಾಪ ಮನಸ್ಸು ನೋಯಿಸ್ಬಾರ್ದಲ್ವ, ಹಾಗಾಗಿ ತೊಗೊಂಡು ಬಂದೆ. ಬೇಡ ಅಂದರು ಬೇಡದಿದ್ದರೂ ತೊಗೊಂಡು ಬಂದೆ.
ಸ್ಕೂಲಿಂದ ಸ್ವೀಟ್ ಪಾನ್ ತಂದಿದ್ನಲ್ವ, ಅದನ್ನು ನೋಡೋಣ ಹೇಗಿದೆ ಅಂಥೇಳಿ ತಿನ್ನೋಣ ಈಗ. ಈ ರೀತಿ ಇದೆ ನೋಡಿ, ಸ್ವೀಟ್ ಪಾನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದ್ರ ಒಳಗಡೆ ಏನಿದೆ ಅಂತ ನೋಡೋಣ. ಸ್ವೀಟ್ ಪಾನ್ ಅಂತ ಹೇಳಿ ಕೊಟ್ಟಿದ್ದರು, ಬಟ್ ಇದರಲ್ಲಿ ಪಾನೇ ಇಲ್ಲ. ಈ ಈ ರೀತಿ ಇದೆ ನೋಡಿ, ಇದಕ್ಕೆ ಪಾನ್ ಇಲ್ಲ, ಇಷ್ಟೇ ಕೊಟ್ಟಿದ್ದಾರೆ. ನೋಡೋಣ, ತಿಂದು ನೋಡೋಣ.
ಹಾಗೆ ಮತ್ತು ನಾನು ಈವ್ನಿಂಗು ವೀಡಿಯೋಸ್ ಅಂದರೆ ಕ್ಯಾಪ್ಚರ್ ಮಾಡೋದಿಲ್ಲ, ಗೊತ್ತಿದೆ ನಮ್ಮ ಅನಘ ಸ್ಕೂಲಿಂದ ಬಂದಿರ್ತಾಳೆ, ಅವಳು ಸ್ಟಡಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.